ಫ್ರೆಂಡ್ಸ್, Arjuna ನ ಬಗ್ಗೆ ನಮಗಿಂತ ಹೆಚ್ಚಾಗಿ Dboss ತುಂಬಾನೇ ಹಚ್ಚಿಕೊಂಡಿದ್ರು. ಹೌದು, Dboss ಅವರು ತಮ್ಮ ಒಂದು ಸಿನಿಮಾವನ್ನ Arjuna ನಿಗೋಸ್ಕರ ಸಮರ್ಪಣೆ ಮಾಡಿದ್ದಾರೆ. ರೈತರಿಗಾಗಿ ಮಾಡಿರುವಂತಹ ಸಿನಿಮಾ ಈ ಕಾಟೇರ. ಸೊ ಒಂದು ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಆರಂಭದಲ್ಲಿ Arjuna ಜೊತೆಗಿರುವಂತಹ Dboss ಫೋಟೋವನ್ನ ನೋಡಿ ಈ ಒಂದು ಚಿತ್ರವನ್ನ Arjuna ನಿಗಾಗಿ ಸಮರ್ಪಣೆ ಮಾಡಿದ್ದಾರೆ. ದರ್ಶನ್ ಅವರು ಕೂಡ ತುಂಬಾ ಸತಿ Arjuna ನ ಮೀಟ್ ಮಾಡಿದ್ರು. Arjuna ಆನೆ ಅಂದ್ರೆ ಅಷ್ಟು ಒಂದು ಗತ್ತು ಗಾಂಭೀರ್ಯ ಅವ್ರಿಗೂ ಕೂಡ ಗೊತ್ತು. ಸೊ ಹೀಗಾಗಿ ಬಹಳಷ್ಟು ಜನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅದೇ ರೀತಿ Dboss ಅವರು ಕೂಡ ಬಹಳಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದಾರೆ Arjuna ನ. ಅದಕ್ಕೋಸ್ಕರ ಈ ಒಂದು ಸಿನಿಮಾ Arjuna ನಿಗೋಸ್ಕರ ಸಮರ್ಪಣೆ ಎನ್ನುವಂತ ಮಾತನ್ನು ಕೂಡ ಒಂದು ಬರೆದುಕೊಂಡಿದ್ದಾರೆ. ಜೊತೆಗೆ ಒಂದು ಪೋಸ್ಟರ್ ಕೂಡ ಸ್ಟಾರ್ಟಿಂಗ್ ನಲ್ಲಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ, ನೋಡಕ್ಕೆ ಬಹಳಷ್ಟು ಖುಷಿ ಆಗುತ್ತೆ Dboss ಅವರು ಇಷ್ಟೊಂದು ಪ್ರೀತಿಯನ್ನ ತೋರಿಸ್ತಿದ್ದಾರೆ ಅಂತ. ಸೊ ನೀವು ಕೂಡ ಕಾಟೇರ ಸಿನಿಮಾ ಆರಂಭದಲ್ಲಿ ನೋಡಬಹುದು, ಗಮನಿಸಬಹುದು. Dboss ಅವರ ಬಗ್ಗೆ ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ನೀವು ಕೂಡ Arjuna ನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ಸಾಕಷ್ಟು ಸ್ಟೇಟಸ್ಗಳಲ್ಲಿ, ವಾಲ್ಪೇಪರ್ಗಳಲ್ಲಿ Arjuna ನ ಫೋಟೋವನ್ನ ನೋಡಬಹುದು. ಹಾಗೆ ಜೊತೆಗೆ ಈಗ Arjuna ನ ಒಂದು ಟ್ಯಾಟೂನು ಕೂಡ ತುಂಬಾ ಜನ ಹಾಕ್ಸ್ಕೋತಾ ಇದ್ದಾರೆ. ಆ ರೀತಿಯ ಒಂದು ಟ್ರೆಂಡ್ ಕೂಡ ಸ್ಟಾರ್ಟ್ ಆಗಿದೆ. ತುಂಬಾನೇ ಬಲಶಾಲಿ. ಆ ರೀತಿಯ Arjuna ಮತ್ತೆ ನಮಗೆ ಎಂದಿಗೂ ಕೂಡ ಸಿಗುತ್ತಿಲ್ಲ ಎನ್ನುವಂತ ಮಾತು ಸಾವಿರಾರು ಸಂಖ್ಯೆಯಲ್ಲಿ ಜನ ಹೇಳ್ತಾನೆ ಇದ್ದಾರೆ.